ಹಣವನ್ನ ಪೊಲೀಸರು ಸೀಸ್ ಮಾಡಿದ್ದಾರೆ.
ಹಾಯ್ ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ಬೆಳಗಿನ ನಮಸ್ಕಾರಗಳು.
ಎಲ್ಲವೂ ಕ್ಯಾಶ್ ವ್ಯವಹಾರ ಆಗಿರೋದ್ರಿಂದ ಹಣ ಸಹಿತ ಮೊತ್ತವನ್ನ ಮೂಲ ಪತ್ತೆ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳಿಗೆ ಪೊಲೀಸರು ಪತ್ರ ಬರೆದಿದ್ದಾರೆ.
ಅಡುಗೆ ಮನೆ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಉಪ್ಪಿಟ್ಟು, ಇದು ತುಪ್ಪರಿಕಾಯಿ ಬಜ್ಜಿ, ಆಮೇಲೆ ಅದಕ್ಕೆ ಕಾಂಬಿನೇಷನ್ ಟೊಮೆಟೊ ಚಟ್ನಿ ಮಾಡ್ಬೇಕು ಅಂದ್ಕೊಂಡೇನಿ. ಬರ್ರಿ, ಅದಕ್ಕೆ ಏನೇನು ಹಾಕಿ ಮಾಡ್ಕೊತೇನೆ ಅಂತಂದು ಹೇಳ್ತೇನೆ.
ರೇಣುಕಾಸ್ವಾಮಿ ಕೊಲೆ ಕೇಸು ಮುಂದುವರಿಯುವುದಕ್ಕೆ ದರ್ಶನ್ ಅಪಾರ ಹಣ ಖರ್ಚು ಮಾಡಿದ್ದಾರೆ ಎಂಬ ಆರೋಪ ಇದೆ.
ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ ಪ್ಲೀಸ್.
ಪ್ರಕರಣದ ಆರೋಪಿ ರಾಘವೇಂದ್ರ ಅನ್ಯಟ್ಟಿ ಕೊಲೆಗೆ ಸರೆಂಡರ್ ಆಗೋದಕ್ಕೆ ದರ್ಶನ್ ಮೂವತ್ತು ಲಕ್ಷದ ಡೀಲ್ ಮಾಡಿಕೊಂಡಿದ್ರು.
ಬರ್ರಿ, ಉಪ್ಪಿಟ್ಟು ಮಾಡೋಕೆ ಇದು ರವೆ ಇಟ್ಕೊಂಡೇನಿ, ಆಮೇಲೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಇಟ್ಕೊಂಡೇನಿ.
ಮೋಹನ್ ರಾಜ್ ಎನ್ನುವವರಿಂದ ನಲವತ್ತು ಲಕ್ಷ ರೂಪಾಯಿ ಹಣವನ್ನ ದರ್ಶನ್ ಪಡೆದಿದ್ರು. ಈವರೆಗೆ ಒಟ್ಟು ಎಪ್ಪತ್ತು ಲಕ್ಷ ರೂಪಾಯಿ ಹಣವನ್ನ ಪೊಲೀಸರು ಸೀಸ್ ಮಾಡಿದ್ದಾರೆ.
ಇಲ್ಲಿ ಟೊಮೆಟೊ, ಕೊತ್ತಂಬರಿ, ಅದಕ್ಕೆ ಅದಕ್ಕೆ ಉದ್ದಿನಬೇಳೆ, ಕಡಲೆಬೇಳೆ, ಆಮೇಲೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಳ್ಳೆ ಎಣ್ಣೆ, ಇಷ್ಟು ಉಪ್ಪಿಟ್ಟಿಗೆ ಹಾಕಕ್ಕೆ.
ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಇನ್ನು ನನಗೆ ಒಪ್ಪಿಕೊಳ್ಳುವಂತಿಲ್ಲ. ಆದ್ರೆ ಎಪ್ಪತ್ತು ಲಕ್ಷ ಹಣ ಕ್ಯಾಶ್ ಇಟ್ಟುಕೊಂಡಿದ್ದ ದರ್ಶನ್ಗೆ ಅದಕ್ಕೆ ಬಾಡಿಗೆ ಹಣದ ಮೊತ್ತವನ್ನ ಪಕ್ಕ ಪಡೆದಿದ್ದಾರೆ.
ಆನಂತರ ತುಪ್ರಿಕಾಯಿ ಬಜ್ಜಿ ಮಾಡೋಕೆ ಏನಂದರೆ ಇದು ಕಡಲೆ ಹಿಟ್ಟು, ಉಪ್ಪು, ಖಾರ ಪುಡಿ, ಆಮೇಲೆ ಅಜ್ವಾನ, ಜೀರಿಗೆ, ಸೋಡಾ ಪುಡಿ ಹಾಕಿ ಕಡಲೆ ಹಿಟ್ಟು ಕಲಿಸಿಟ್ಕೊಂಡೇನಿ.
ಸಂತ್ರಸ್ತ ಖಚಿತವಾಗಿದೆ. ಆದಾಯ ತೆರಿಗೆ ಕಾಯ್ದೆ ಅಡಿಯಲ್ಲಿ ಸಿಸಿಬಿಯ ತಂಡ ಪಾವತಿಸಬೇಕಾಗುತ್ತೆ.
ಇಲ್ಲಿ ತುಪ್ರಿಕಾಯಿ ಸಣ್ಣಗೆ ಸೀಳಿ ಇಟ್ಕೊಂಡೇನಿ, ಇದನ್ನು ಎಣ್ಣೆಗೆದ್ದಿ ಕರಿಯೋಕೆ.
ಹೀಗಾಗಿ ತನಿಖೆ ನಡೆಸುವಂತೆ IT ಇಲಾಖೆಗೆ ಪೊಲೀಸರು ಪತ್ರವನ್ನ ಬರೆದಿದ್ದಾರೆ.
ಆಮೇಲೆ ಇದಕ್ಕೆ ಕಾಂಬಿನೇಷನ್ನು ಟೊಮೆಟೊ ಚಟ್ನಿ ಅಂದ್ರೆ ನಾನು ಮಾಮೂಲಿ ಮಾಡೋ ಥರ ಮಾಡ್ತಾಯಿಲ್ಲ ಈಗ.
ಒಂದು ವೇಳೆ ದರ್ಶನ್ IT ಇಲಾಖೆಗೆ ಪೂರ್ಣ ಉತ್ತರ ನೀಡದಿದ್ದಲ್ಲಿ ಪ್ರಕರಣ ದಾಖಲಾಗತ್ತೆ.
ಇಲ್ಲೇ ಒಂದು ಐದು ಟೊಮೆಟೊ ಹಣ್ಣು ಕೊಯ್ದು ಇಟ್ಕೊಂಡೇನಿ. ಇದನ್ನು ಅವಳು ಜವಳು ಅರ್ಧಂಬರ್ಧ ಮಿಕ್ಸಿಗೆ ಹಾಕ್ತೇನೆ.
ಯಾವುದೇ ಕ್ಷಣದಲ್ಲಿ IT ಇಲಾಖೆ ದರ್ಶನ್ ಹಣದ ಬಗ್ಗೆ ತನಿಖೆ ನಡೆಸುವ ಸಾಧ್ಯತೆಯೂ ಇದೆ.
ಹಾಕಿ ಆ ನಂತರ ಅದಕ್ಕೆ ಒಗ್ಗರಣೆ, ಸಾಸಿವೆ, ಜೀರಿಗೆ ಒಗ್ಗರಣೆ ಹಾಕಿ, ಒಣಮೆಣ್ಸಿನ್ಕಾಯಿ ತುಂಡು, ಕರಿಬೇವು ಒಗ್ಗರಣೆ ಹಾಕಿ ಇದನ್ನು ಅದಕ್ಕೆ ಹಾಕ್ತೇನೆ.
Darshan, Prakash T V, Tumakuru. Darshan
ಹಾಕಿ ಅದಕ್ಕೆ ಅಚ್ಚ ಖಾರದ ಪುಡಿ ಹಾಕಿ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಇದು ಕರಿಬೇವು ಅದಕ್ಕೆ ಹಾಕಿ ಬರೀ ಅದನ್ನು ಬೇಗ ಕುದಿಸೋದು.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳಾದ ಹಣ ಮತ್ತು ಸಂತೋಷ್
ಕುದಿಸಿ ಎಣ್ಣೆ ಎಣ್ಣೆ ಬಿಡೋವರೆಗೂ ಕುದಿಸಿ, ಭಾಳಷ್ಟು ಎಣ್ಣೆ ಹಾಕಿ ಕುದಿಸೋದು ಅಷ್ಟೇ ಟೊಮೆಟೊ ಚಟ್ನಿ. ಅದು ಒಂಥರ ಡಿಫ್ರೆಂಟಾಗಿ ಚಲೋ ಇರ್ತೈತಿ.
ಇವುಗಳನ್ನ ಸೀಸ್ ಮಾಡುವಂತೆ ಪ್ರಕರಣದ ತನಿಖಾ ಅಧಿಕಾರಿಗಳು ಆದಾಯ ಪೊಲೀಸ್ ಠಾಣೆಯಲ್ಲಿ ದರ್ಶನ್ಗಳಿಗೆ ಸೂಚನೆ ನೀಡಿದ್ದಾರೆ.
ಇದನ್ನು ಮಾಡ್ಬೇಕು ಅಂದ್ಕೊಂಡೇನಿ. ಈಗ ಮೊದಲು ಇದನ್ನು ಉಪ್ಪಿಟ್ಟಿಂದು ರೆಡಿ ಮಾಡ್ಕೊಂಡು ಬಜ್ಜಿ ಮಾಡಿ, ಆನಂತರ ಟೊಮೆಟೊ ಚಟ್ನಿ ಮಾಡಿ ಮತ್ತೆ ನಿಮಗೆಲ್ಲರಿಗೂ ತೋರಿಸ್ತೇನೆ, ಬರ್ರಿ.
ಸಾಮಾನ್ಯವಾಗಿ ಚುನಾವಣೆಯ ವೇಳೆ ಶಸ್ತ್ರಾಸ್ತ್ರ ವಾಪಸ್ಗೆ ಕೆಲವರಿಗೆ ಮಾತ್ರ ವಿನಾಯಿತಿ.